ಒಬ್ಬರಾದ್ಮೇಲೆ ಒಬ್ರು ಮಾತನಾಡಿ ಅನ್ನೋ ವಿನಂತಿಯನ್ನ ಮತ್ತೊಮ್ಮೆ ಮಾಡ್ತಾ ದಿನೇಶ್ ಸರ್ ಕಂಪ್ಲೀಟ್ ಮಾಡಿ. ಈಗ ಮಲ್ಲಿಕಾ ಅನ್ನೋ ಹೆಣ್ಣು ಮಗಳ ಕಣ್ಣೀರು ಕಣ್ಣೀರಲ್ವಾ?
ಅಲ್ಲ ನಾನು ಅಲ್ಲ ಖಂಡಿತ ಅವರು ಅವ್ರ ಕಣ್ಣೀರಿಗೂ ಬೆಲೆ ಇದೆ, ಅದಕ್ಕೆ ನ್ಯಾಯ ಸಿಗ್ಲೇಬೇಕು.
ಹ್ಮ್
ಆದ್ರೆ ನನ್ನ ಪ್ರಶ್ನೆ ಇದೆ, ಅವರು ಅವರು ಎಲ್ಲ ಎಲ್ಲ ಕಡೆ ಹೇಳ್ತಾ ಇದ್ರು ಹಣ ಕೊಟ್ರು ಹಣ ಕೊಟ್ರು ಹಣ ಕೊಟ್ಕೊಂಡು ನಮ್ಗೆ ಹೀಗೆ ಹೇಳಿ ಕೇಳಿದ್ರು ದುಡ್ಡು ಕೊಟ್ರು ಅಂತ ಹೇಳಿದಾಗ ನಾ ಹೇಳ್ದೆ ಆಯಾ ಐಟಮ್ ಏನ್ ಒಂದ್ಸಲ ಬಂದು ನಿಮ್ ದುಡ್ಡು ಕೊಟ್ಟಿಲ್ಲಲ್ಲ, ನೀವು ನೀವು ಕೊಟ್ಟಿರೋ ಹೇಳಿಕೆಯಲ್ಲಿ ಪೊಲೀಸ್ ದಾಖಲಾತಿ ಪ್ರಕಾರ ಪ್ರತಿ ವರ್ಷ ಪ್ರತಿ ಸಲ ಐದ್ ಸಾವಿರ ಹತ್ತು ಸಾವಿರ ಈ ತರ ಕೊಟ್ಟಿದ್ರು ಅಂತ ನೀವು ಕೊಟ್ಟಿ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್
ಆವಾಗ ನಿಮ್ಗೆ ನೀವು ಹೇಳ್ಬೋದಾಗಿತ್ತಲ್ಲ, ಆವತ್ತಿಂದ ಇವತ್ತಿನವರೆಗೂ ಕೂಡ one eighty C one sixty four statement ಆಗುವಲ್ಲರಿಗೂ ಕೂಡ ನಿಮ್ದು ಯಾವುದೇ ರೀತಿಯಾದ ಇದಿಲ್ಲ, ತಕರಾರುಗಳಿಲ್ಲ, ಪೊಲೀಸ್ ಇಲಾಖೆಯಲ್ಲೂ ತಕರಾರಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಚಿನ್ನಯ್ಯ ಸಿಗದೆ ಇದ್ದಾಗ ಚಿನ್ನಯ್ಯನಿಗೆ ಹೇಳುವ ಪ್ಲೇಸ್ ಅಲ್ಲಿ ಎರಡನೇ ಎರಡನೇ ಪ್ಲೇಸ್ ಅಲ್ಲಿ ಸಿಕ್ಕಿದೆ.
ಅಲ್ಲ, ನಾನು ಆಗ್ಲೇ ನಿಮ್ಗೊಂದು ಪ್ರಶ್ನೆ ಕೇಳಿದ್ದೆ, ಆ ಹೆಣ್ಣು ಮಕ್ಕಳ ಬಗ್ಗೆ ಮೊದಲು ಮಾತಾಡಿ, ಆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿ ಮೊದಲು.
ಆ ಎರಡನೇ
ನೀವು ಮಾತಾಡೋದು ಯಾವ ನೀವು ನೀವು ಎಲ್ಲ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದಲ್ಲ.
ಹೆಣ್ಮಗಳ ಬಗ್ಗೆನೇ ಮಾತಾಡ್ತಾ ಇರೋದು, ಯಾರ ಹೆಣ್ಮಗಳ ಬಗ್ಗೆ ಮಾತಾಡ್ತಾ ಇಲ್ಲ.
ಇವತ್ತು ಇವತ್ತು ಕಣ್ಣಲ್ಲಿ ನೀರ್ ಹಾಕೊಂಡು ಗಳಗಳ ಅಂತ ಅಳ್ತಾ ಇದ್ದಾಳೆ, ನನ್ ಗಂಡ ಬೇಕು, ನನ್ ಗಂಡನ್ ಸಾಯಿಸ್ಬಿಟ್ಟು ನೀವು ಬೇರೆಯವ್ರ ಮೇಲೆ ಆರೋಪ ಹೊರಿಸ್ತೀರಿ, ಅದ್ರ ಬಗ್ಗೆ ಹೇಳಿ.
ಅವ್ರು ಅವರಿಗೂ ಅನ್ಯಾಯ ಆದ್ರೆ ತನಿಖೆ ಆಗ್ಲಿ. ಹೌದ್, ನೀವು ನೀವು ಬಿಜೆಪಿಯವರು ಬಿಜೆಪಿ ಅವರು ಬರೀ ಧರ್ಮ ಹೆಣ್ಮಕ್ಳು ಎತ್ಕೊಂಡೆ ನೀವು ಧರ್ಮ ಅಲ್ಲ, ನೀವು ಅಲ್ಲ ನೀವು ಬಿಜೆಪಿಯವರು ಹೆಣ್ಮಗಳು
ನೀವು ನೀವು ಕಥೆಗಳು ಹೇಳಕ್ಕೆ ಇಲ್ಲಿ ಬಂದು ಕೈಯಲ್ಲಿ ಏನೋ ಇಟ್ಕೊಂಡು ಇದು ನೋಡಿ ಆಗಿತ್ತು ಹೀಗಿತ್ತು ಇವತ್ತು ಅಲ್ಲ. ನಾ ಬಿಜೆಪಿ ಅಂದ್ರೆ ಅಲ್ಲ ಅಂದ್ರೆ ಯಾರು?
ಆಯ್ತು.
ನಾ ಬಿಜೆಪಿನ
ಹಿಂದುತ್ವ ಎರಡು
ಈ
ಹಂಗಂತ
ಇಟ್ಕೊಂಡೆ ಹಾಳು
ಇಬ್ರಿಗೂ
ಸತ್ಯ
ಮಾಡ್ತೀರಿ,
ಇಬ್ರಿಗೂ thank you.
ಒಪ್ಕೋಬಾರ್ದೇನು?
ಎರಡು ಇಟ್ಕೊಂಡೆ ಹಾಳು ಮಾಡ್ತೀರಿ
ಸತ್ಯ ಹೇಳ್ಬಾರ್ದೇನು?
ಯಾಕೆ ಗೊತ್ತಾ?
ಸತ್ಯ ಹೇಳು.
ಇವತ್ತಿನವರೆಗೆ.
ಇಲ್ಲ ಚೀನಾರಾಮ್
ನೀವು
ಆ ಹೆಣ್ಣು ಮಕ್ಕಳ ಬಗ್ಗೆ
ಅವರೇ,
ಫಸ್ಟ್ ಆ ಹೆಣ್ಮಗಳ ಬಗ್ಗೆನೂ
ನೀನು ಹೇಳ್ಬೇಡ.
ಚೀನಾರಾಮ್ ಅವರೇ, ದಿನೇಶ್
ಕರುಣೆ ಇದೆ ನಿಮ್ಗೆ,
ಇವತ್ತು ಆ ದಲಿತ ಹೆಣ್ಣು ಮಕ್ಕಳ
ಅವರೇ, ಚೀನಾರಾಮ್
ಅದ್ರ ಬಗ್ಗೆನೂ
ಬಗ್ಗೆ ನಿಮ್ಮ
ಅವರೇ,
ಕರುಣೆ ಇದೆ.
ಅಭಿಪ್ರಾಯ
ನೀವು ಪದೇ
ದಿನೇಶ್ ಅವರೇ, ನನ್ಗೆ ಬ್ರೇಕ್ ಹೋಗೋಕ್
ಮೊದಲು ಹೇಳಿ. ಆ ದಲಿತ ನನ್ನ
ಪದೇ ಡೈವರ್ಟ್
ನೀವಿಬ್ರು ಅನುಕೂಲ
ಸಹೋದರ
ಮಾಡೋ ಕೆಲಸ ಮಾಡಬೇಡಿ.
ಮಾಡ್ಕೊಡ್ತಿದ್ದೀರಾ. ನನಗೆ ಬ್ರೇಕ್
ಜೈಲಲ್ಲಿದ್ದಾರಲ್ಲ, ಅದ್ರ ಬಗ್ಗೆ
ಅವ್ರ ಬಗ್ಗೆನೂ
ಹೋಗೋಕೆ
ಹೇಳಿ.
ಕೂಡ ನಮ್ ಗೌರವ ಇದೆ, ಅವ್ರ ಬಗ್ಗೆನೂ ಕೂಡ.
ಚೀನಾರಾಮ್ ಅವರೇ, ದಿನೇಶ್ ಅವರೇ, vasanth giliyar ಅವರು ಇದ್ದಾರಾ ಸಂಪರ್ಕದಲ್ಲಿ? ರೈಟ್, ಬಹುಶಃ ಅವ್ರು ಕನೆಕ್ಟ್ ಆದ್ಮೇಲೆ. ಇವಾಗ ಸೂರ್ಯ ಮುಕುಂದ್ ಅವರೇ ನೋಡಿ, ಬ್ರೇಕ್ ಇಂತ ಮುಂಚೆ ಒಂದಷ್ಟು ವಿಚಾರಗಳು ಪ್ರಸ್ತಾಪ ಆಗ್ತಿತ್ತು. ಬಹಳ ಮುಖ್ಯವಾಗಿ ದಿನೇಶ್ ಗಾಣಿಗ ಅವರ ಒಂದು ಹೇಳಿಕೆ ಆಧಾರ ಆಧಾರದ ಮೇಲೆ ನಿಮಗೆ ಪ್ರಶ್ನೆ ಕೇಳ್ತೀನಿ. ಮೀಡಿಯಾ ಸರಿ ಇಲ್ಲ, ಪೊಲೀಸ್ ಇಲಾಖೆ ಸರಿ ಇಲ್ಲ, ಚಿನ್ನಯ್ಯ ಇವಾಗ ಸರಿ ಇಲ್ಲ, ಮುಂಚೆ ಸರಿ ಇದ್ದ, ಚಿನ್ನಯ್ಯ ಪತ್ನಿ ಈಗ ಸರಿ ಇಲ್ಲ, ಮುಂಚೆ ಸರಿ ಇದ್ಲು, ಸರ್ಕಾರ ಸರಿ ಇಲ್ಲ, ಯಾರೂ ಸರಿ ಇಲ್ಲ. ಹಾಗಾದ್ರೆ ಸರಿ ಇರೋರು ಯಾರಪ್ಪ?
ಅಲ್ಲ,
ಈಗ SIT ಕೂಡ ಸರಿ ಇಲ್ಲ. ನ್ಯಾಯ ಬೇಕು, ಸೌಜನ್ಯಾಗೂ ನ್ಯಾಯ ಬೇಕು, ಅಸಹಜವಾಗಿ ಸಾವನ್ನಪ್ಪಿರುವ ಎಲ್ಲಾ ಹೆಣ್ಣು ಮಕ್ಕಳಿಗೂ ನ್ಯಾಯ ಬೇಕು. ಕೊಡಿಸೋದ್ ಹೆಂಗೆ?
ಈಗ ಅದನ್ನೇ ರಿವರ್ಸ್,
ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, SIT ಮೇಲೆ ನಂಬಿಕೆ ಇಲ್ಲ, ಪೊಲೀಸರ ಮೇಲೆ ನಂಬಿಕೆ ಇಲ್ಲ, ಮೀಡಿಯಾ ಸರಿ ಇಲ್ಲ. ಸರಿ ಇರೋದು ಯಾವುದು?
ಅದೇ ಈಗ ಹಂಗೆ ನಾವ್ ಹಂಗೆ ರಿವರ್ಸ್ ಹೋಗ್ಬಿಡೋಣ ಈಗ.
ಮಂಜುನಾಥ ಬರ್ಬೇಕಾ ಹಾಗಾದ್ರೆ? ಹ್ಮ್
ಮತ್ತೆ ಚಿನ್ನಯ್ಯ ಬಂದಾಗಿಂದ ಇವ್ರೇನ್ ಮಾತಾಡ್ತಾ ಇದ್ರು ಅಂತ, ಚಿನ್ನಯ್ಯ ಸರಿ ಇಲ್ಲ, ಚಿನ್ನಯ್ಯ ಷಡ್ಯಂತ್ರ, ಸೌಜನ್ಯ ಪರ ಹೋರಾಟಗಾರರು ಷಡ್ಯಂತ್ರ, ಚಿನ್ನಯ್ಯ ಬುರುಡೆ ಬಿಡ್ತಾ ಇದ್ದಾನೆ, ಚಿನ್ನಯ್ಯ ಕದೀತಾ ಇದ್ದ, ಚಿನ್ನಯ್ಯ ಇದ್ ಮಾಡ್ತಾ ಇದ್ದ, SIT ಸುಮ್ನೆ ಸಮಯ ವ್ಯರ್ಥ ಮಾಡ್ತಾ ಇದೆ, SIT ವ್ಯರ್ಥ ಅಂತ.
ಹ್ಮ್ ಕರೆಕ್ಟು ಕರೆಕ್ಟು. ಹ್ಮ್ ಹ್ಮ್ ನಾನ್ ಮತ್ತೊಮ್ಮೆ ಆಸ್ ಅ ವಕೀಲರಾಗ ಉತ್ತರ ನಾನು ಕೇಳ್ತಾ ಇದ್ದೀನಿ, ನ್ಯಾಯ ಹೆಂಗ್ ಸಿಗತ್ತೆ?
ಅಲ್ಲ ಅಲ್ಲ ಒಂದ್ ನಿಮಿಷ ನಿಮ್ಗೆ ಹೇಳ್ತೀನಿ ನಾನು. ಅಲ್ಲ, ಅದಕ್ಕೆ ಏನಾಗುತ್ತೆ,
ನ್ಯಾಯ ಹೆಂಗ್ ಸಿಗತ್ತೆ ಹಾಗಾದ್ರೆ?
ಅಲ್ಲ, ಅದು ಒಂಚೂರು ಹೇಳಿ, ಅದು ಒಂಚೂರು ಕ್ಲಾರಿಫೈ ಕೊಡ್ಲಿ, ಅವರು
ಸೊ ಈ ತರ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ, ನನಗೆ ಕ್ಲಾರಿಫಿಕೇ ಈಗ ಯಾಕೆಂದ್ರೆ
ಹ್ಮ್
ಕ್ಲಾರಿಫೈ ಬೇಕಲ್ಲ.
ಸ್ವಲ್ಪ ಹ್ಯೂಮರ್ ಇರ್ಲಿ, ಸೊ ತುಂಬಾ ಸೀರಿಯಸ್ debate ಆಗೋದು ಬೇಡ.
ಸರಿ ಸರಿ.
ಯಾಕೆಂದ್ರೆ ಹಿಂಗೆ ಈಗ ಜನಕ್ಕೆ ಇದ್ ನೋಡ್ತಾ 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 ಚಿನ್ನಯ್ಯ ನಾನ್ ಬದಲಾವಣೆನೇ ಆಗಲ್ಲ ಅಂತಿದ್ದವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಾಗ ಕರೆಕ್ಟ್ ಆಗಿರ್ತಾನೆ.
ಹ್ಮ್ ಹ್ಮ್
ಅವಾಗ ಇವ್ರ ಪರವಾಗಿ ಯಾರೋ ಧರ್ಮಸ್ಥಳದ ಇವ್ರಿದಾರಲ್ಲ, ಯಾರೋ ಗ್ರಾಮ ಪಂಚಾಯತಿ, ಸೊ ಅವ್ರ ಪರ ಅವರು ಏನ್ ಹೇಳ್ತಾರೆ, ಚಿನ್ನಯ್ಯ ಸರಿ ಇಲ್ಲ ಅಂತ ಹೇಳ್ಕೊಂಡ್ ಬರ್ತಿರ್ತಾರೆ.
ಹ್ಮ್ ಹ್ಮ್
ಚಿನ್ನಯ್ಯ ಸ್ಟೇಟ್ಮೆಂಟೇ ಸರಿ ಇಲ್ಲ, ಚಿನ್ನಯ್ಯ ಅಲ್ಲಿ ಕರೀತಾ ಇದ್ದ, ಹೆಣ ಉಳಕ್ಕೆ ಅವನಿಗೆ ಅವಕಾಶನೇ ಕೊಟ್ಟಿರ್ಲಿಲ್ಲ, ಈ ತರದೆಲ್ಲ ಅವನಿಗೆ ಎಪ್ಪತ್ತು ಡಾಕ್ಟರ್ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ, ಎಪ್ಪತ್ತು ಪೋಸ್ಟ್ ಮಾರ್ಟಮ್ ನಾನೇ ಮಾಡಿದೀನಿ ಅಂತ.
ಹ್ಮ್ ಹೌದು.
ಸೊ ಅವಾಗ ಆ ತರ ಸ್ಟೇಟ್ಮೆಂಟ್ಗಳು ಬಂದ್ವು. ಸೊ ಈಗ ಚಿನ್ನಯ್ಯ ಈಗ ಇದನ್ನ ಅಲ್ಲ ಲೀಗಲಿ ದಫನ್ ಮಾಡೋದಕ್ಕೆ ಅಲ್ಲ, ಒಂದ್ ನಿಮಿಷ ಅದು ಕೇಳ್ಬಿಟ್ಟು.
ಅಲ್ಲ, ಆಗ್ಲೂ ಹೇಳಿದ ಅದೇನೆ, ಅವರು ಲೀಗಲಿ ಅಲ್ಲಿ ದಫನ್ ಮಾಡ್ಲಾಗಿದೆ, ಈತ ಸುಳ್ಳು ಹೇಳ್ತಿದ್ದಾನೆ ಅಂದಿದ್ ಯಾಕೆ? ಒಬ್ನೇ ಹೋಗಿ ರಾತ್ರೊಂದು ಹಗಲೊಂದು ಅಲ್ಲ ಸರ್, ನನ್ ನನಗ್ ಗೊತ್ತಿರೋದು, ನಾನ್ ತಿಳ್ಕೊಂಡಾಗೆ ನನ್ನ ಮಹಾಭಾರತ ಕಾರ್ಯಕ್ರಮದಲ್ಲಿ ಹೇಳಿಕೆಗಳನ್ನ ಕೊಟ್ಟವ್ರು ಏನ್ ಹೇಳಿದ್ರು ಅಂದ್ರೆ, ಚಿನ್ನಯ್ಯ ಹೇಳ್ತಿರೋದ್ರಲ್ಲಿ ಯಾವ್ದು ಸುಳ್ಳಿದೆ ಅಂದ್ರೆ ಯಾರಿಗೂ ಗೊತ್ತಾಗದ ಹಾಗೆ ನಾನು ಒಬ್ನೇ ಹೋಗಿ ಹಗಲೊಂದು ರಾತ್ರಿ ಒಂದು ಅಥವಾ ಆ ಎ ಐ ವಿಡಿಯೋದಲ್ಲಿ ಹೇಳ್ದಂಗೆ ಯಾರಿಗೂ ಗೊತ್ತಾಗದ ಹಾಗೆ ಶವ ಹೂತಿದ್ದೀನಿ ಅಂತ ಹೇಳಿದ್ದಾನಲ್ಲ, ಅದು ಸುಳ್ಳು.
ಹಾ
ಶವ ಹೂತಿರೋದ್ ನಿಜ, ಅಲ್ಲಿ ಅಸಹಜವಾಗಿ ಸಾವನ್ನಪ್ಪಿರೋದ್ ನಿಜ, ಅದು ಗ್ರಾಮ ಪಂಚಾಯತಿಯಲ್ಲೂ ಡಾಕ್ಯುಮೆಂಟ್ ಇದೆ, ಪೊಲೀಸ್ ಇಲಾಖೆಯಲ್ಲೂ ಡಾಕ್ಯುಮೆಂಟ್ ಇದೆ.
ಅಲ್ಲ ಈಗ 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 ಮೊನ್ನೆ ಈಗ ಅಲ್ಲ ಅಲ್ಲ ಅದನ್ನೇ ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಬೇಕಾದ್ರೆ ಈ ಕಡೆ ಕೊಟ್ಟಿರ್ತಾನೆ, ಏನು dharmasthala ದಲ್ಲಿ ಈ ತರ ನಾನು ಬೇರೆಯವರ ಆದೇಶದ ಮೇರೆಗೆ, ಅಲ್ಲಿ ಇದ್ದಂತವರ ಆದೇಶದ ಮೇರೆಗೆ ಯಾರ ಹೆಸರು ಅಂತ ಹೇಳಿಲ್ಲ.
ಬಟ್ ಸುಳ್ಳು ಯಾವುದು ಚಿನ್ನಯ್ಯ ಹೇಳಿದ್ದು? ಯಾರಿಗೂ ಗೊತ್ತಾಗದ ಹಾಗೆ ಶವ ಹೂತಿದ್ದೆ ಅನ್ನೋದು ಸುಳ್ಳು ಅನ್ನೋದು. ಹ್ಮ್ ಹ್ಮ್ ಹ್ಮ್
ಆ ಹೆಸರು ಇವರೇ ಬಿಜೆಪಿಯವರು ಊಹೆ ಮಾಡ್ಕೊಂಡಿದ್ದಾರೆ ಇಂಥವ್ರಿಗೆ ಸಂಬಂಧಪಟ್ಟಿದ್ದು ಅಂತ.
ಹ್ಮ್
ಚಿನ್ನಯ್ಯನ್ ಸ್ಟೇಟ್ಮೆಂಟ್ ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಸೊ ಅದಾದ ನಂತರ ಒಂದ್ ಹತ್ತು ದಿವಸ ಅಗಿಯೋ ಕಾರ್ಯಾಚರಣೆ ನಡೆಯುತ್ತೆ.
ಹ್ಮ್
ಅದಾಗ ಒಂದ್ ದಿವಸಕ್ಕೆ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಇದನ್ನ ವಾಪಸ್ ತಗೊಂತಾರೆ.
ಹ್ಮ್
ಸ್ಟೇಟ್ಮೆಂಟ್ ಸಡನ್ ಆಗಿ ಚೇಂಜ್ ಆಗೋಗ್ಬಿಡುತ್ತೆ.
ಹ್ಮ್
ಸ್ಟೇಟ್ಮೆಂಟ್ ಸಡನ್ ಆಗಿ ಚೇಂಜ್ ಆಗೋಗಿ ಆತ ತಲೆ ಬುರುಡೆ ತಂದಿದ್ದೇ ಸುಳ್ಳು, ಆತ ಹೇಳಿರೋದೇ ಸುಳ್ಳು, ಆತ ಸ್ಥಳ ಒಬ್ರ ಮೇಲೆ ಆರೋಪ, ಅವನ ಮೇಲೆ ಪ್ರಕರಣ ದಾಖಲಾಗಿರೋದೇ ಅದು ಈಗ ಚಿನ್ನಯ್ಯನ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಮುಂಚೆ ಇವ್ರೇನಂತ ಹೇಳ್ತಾ ಇದ್ರು, ಚಿನ್ನಯ್ಯನ ವಿರುದ್ಧ ಕೊಲೆ ಪ್ರಕರಣ ದಾಖಲಾಗಬೇಕು, ತಲೆ ಬುರುಡೆ ಹೆಂಗ್ ಹಿಡ್ಕೊಂಬಂದ ಅನ್ನೋದು ಪತ್ತೆ ಆಗ್ಬೇಕು, ಆ ತಲೆ ಬುರುಡೆ ಯಾರು ಕೊಟ್ರು, ಆ ತಮಿಳ್ನಾಡು ಲಿಂಕ್ ಇದೆ, ಆ ಲಿಂಕ್ ಇದೆ ಅಂತ.
ಹ್ಮ್ ಹ್ಮ್ ಅಲ್ಲ, ಈಗೇನಾದ್ರೂ ಅವ್ರ ಹೇಳಿಕೆಯಲ್ಲಿ ಬದಲಾವಣೆ ಆಗಿದೆಯಾ? ಈಗ್ಲೂ ಅದೇನಾ ಕೇಶವ ಗೌಡ್ರೆ, ಈಗ್ಲೂ ಅದೇ ಹೇಳ್ತಿರೋದಲ್ವಾ ನೀವು?
ಸೊ ಈಗ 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 ಅಲ್ಲ ಈಗ ಇಲ್ಲ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ.
ನೀವು ಅಥವಾ vasanth giliyar ಅವರು ಅವ್ರು ಇದ್ದಿದ್ರು ಪ್ರಶ್ನೆ ಕೇಳ್ತಾ ಇದ್ದೆ. ಹ್ಮ್
ಸೊ ಈಗ ಚಿನ್ನಯ್ಯನ ಸ್ಟೇಟ್ಮೆಂಟ್ ಆಮೇಲೆ ಚೇಂಜ್ ಆಗೋಯ್ತು.
ಹ್ಮ್
ಸೊ ಚೇಂಜ್ ಆಗೋದಕ್ಕೆ ಕಸ್ಟಡಿಲಿ ಇತ್ಕೊಂಡು ಒಂದು ಸ್ಟೇಟ್ಮೆಂಟ್ ಚೇಂಜ್ ಆಗುತ್ತೆ ಅಂದ್ರೆ ಹೇಗ್ ಸಾಧ್ಯ?
ಹೇಗೆ ಅನ್ನೋದಕ್ಕೆ ಮಲ್ಲಿಕಾ ಅವ್ರು ಕೊಟ್ಟಿರೋ ಹೇಳಿಕೆ ಆಧಾರದ ಮೇಲೆ ನಾನು ಹೇಳ್ತೀನಿ.
ಸೊ ಅದನ್ನ ಸೊ ಅದು
ನನಗೂ ಗೊತ್ತಿಲ್ಲ sir, I don't know personally, but Mallika ಅವ್ರು ಹೇಳಿರೋದೇನು, ಈ ವಿಡಿಯೋ ಏನ್ ಇವಾಗ ತಿಮರೋಡಿ ಅವ್ರ ಕಡೆಯಿಂದ ಬಿಡುಗಡೆ ಆಗ್ತಾ ಇದೆ, ಆ ವಿಡಿಯೋಗಿಂತ ಮುಂಚೆ ಮುಂಚೆ ಅವ್ರು ಹೋಗಿದ್ದು ಅಲ್ಲಿ ಸ್ಯಾನಿಟರಿ ವರ್ಕ್ ಮಾಡ್ಲಿಕ್ಕೆ ಚೇಂಬರ್.
ಮೇಡಮ್ ಈಗ ಈಗ ಮಲ್ಲಿಕಾ
ಅಲ್ಲ ಸರ್, ಪೂರ್ತಿ ಕೇಳಿಸ್ಕೊಂಬಿಡಿ, ನೀವ್ ಹೇಳೋದನ್ನು ನಾನು ಕೇಳಿಸ್ಕೊಂಡೆ.
ಅಲ್ಲ ನನಗೆ ಗೊತ್ತಾಯ್ತು, ನಾನು ಹೇಳ್ಬಿಡ್ತೀನಿ ಒಂದ್ ನಿಮಿಷ.
ಚೇಂಬರ್ ಕೆಲಸ ಅಂತ ಹೇಳಿ ನಮ್ಮನ್ನ ಕರೆಸ್ಕೊಂಡ್ರು, ನಂತರದಲ್ಲಿ ಏನ್ ಮಾತುಕತೆ ಆಯ್ತು ನನಗೂ ಗೊತ್ತಿರ್ಲಿಲ್ಲ. ನನ್ನ ಪತಿಯನ್ನ ಅವರು ಅಲ್ಲೇ ಇರಿಸ್ಕೊಂಡು ನನ್ನನ್ನು ವಾಪಸ್ ಕಳಿಸಿದ್ರು. ಮೊದ ಮೊದಲು ಒಂದು ವಾರದ ತನಕ ನನ್ನ ಗಂಡ ನನ್ನ ಹತ್ರ ಚೆನ್ನಾಗೇ ಮಾತನಾಡ್ತಾ ಇದ್ರು. ಆದ್ರೆ ಆಮೇಲೆ ಅವ್ರು ಏನ್ ಹೇಳಿದ್ದು, ನನ್ನ ಮೇಲೆ ಬಲವಂತ ಮಾಡ್ತಿದ್ದಾರೆ, ಅವ್ರಿಗೇನು ಬೇಕು ಅದನ್ನ ಹೇಳ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ, ಬಡಿತಿದ್ದಾರೆ. ಹೀಗೆ ಚಿನ್ನಯ್ಯ ಮಲ್ಲಿಕಾ ಅವ್ರ ಹತ್ರ ಹೇಳಿದ್ರಂತೆ. ಒಂದು. ಎರಡನೆಯದೇನ್ ಮಲ್ಲಿಕಾ ಅವ್ರು ಹೇಳ್ತಿರೋದು, ಖುದ್ದು ತಿಮರೋಡಿ ಅವರು ಮಾತನಾಡಿದ್ದಾರೆ, ಮಟ್ಟಣ್ಣ ಅವರು ಕೂಡ ಮಾತನಾಡಿದ್ದಾರೆ. ಯಾರತ್ರ? ಮಲ್ಲಿಕಾ ಅವ್ರ ಹತ್ರ. ಫೋನ್ ಅಲ್ಲಿ ಅವ್ರು ಹೇಳಿದ್ದೇನು, ಮಕ್ಕಳಿಗೆ ಹೇಳ್ಕೊಟ್ಟ ಹಾಗೆ ನಾವು ಹೇಳ್ಕೊಡ್ತಾ ಇದ್ದೀವಿ, ಆದ್ರೆ ಆತ ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ಆತ ಜೀವ ಸಹಿತವಾಗಿ ಈ ಜಿಲ್ಲೆ ಗಡಿ ದಾಟ ಆಚೆ ಬರೋದಿಲ್ಲ, ನಮ್ಮ ಮಾತು ಕೇಳದೆ ಹೋದ್ರೆ ಆತನನ್ನ ಕೊಲೆ ಮಾಡಿ ಆ ಕೊಲೆಯನ್ನ ಕೂಡ ನಾವು dharmasthala ದ ಹೆಸರಿಗೆ ನಾವು ಕಟ್ತೀವಿ. ಇದನ್ನ ತಿಮರೋಡಿ ಅವರು ಮಟ್ಟಣ್ಣನವರವರು ನಂತರದ ದಿನಗಳಲ್ಲಿ ಹೇಳಿದ್ದು. ಇದು ಮಲ್ಲಿಕಾ ಅವ್ರ ಸ್ಟೇಟ್ಮೆಂಟು ಸರ್.
ಅಲ್ಲ ಅದನ್ನೇ ಈಗ ಇವ್ರಿಗೆ ಯಾರಿಗೆ ಈ ಚಿನ್ನಯ್ಯ ಚಿನ್ನಯ್ಯ ಸ್ಟೇಟ್ಮೆಂಟ್ ನ ಬದ್ ಚಿನ್ನಯ್ಯ ಸ್ಟೇಟ್ಮೆಂಟ್ ನ ಬದಲಾಯಿಸಿದ್ನಲ್ಲ, ಯಾವಾಗ ಅಲ್ಲಿ ತಲೆಬುರುಡೆಗಳು ಸಿಗ್
ಮೊದಲು ಚಿನ್ನಯ್ಯನು ಅದೇ ಹೇಳಿದಾನಲ್ಲ, ಅದೇ ಹೇಳಿದಾನ, dharmasthala ಹೊಡಿತಾರೆ ಅಂತೇಳಿ ಹೇಳಿದಾನಲ್ಲ.
ಬದಲಾಯಿಸ್ಲಿಕ್ಕೆ ಏನ್ ಕಾರಣ ಆಯ್ತು ಅಂತಂದ್ರೆ, ಯಾವಾಗ ವಕೀಲರ ಪ್ರೊಟೆಕ್ಷನ್ ಇಂದ ಆಚೆ ಬಂದ್ಬಿಟ್ಟು, ಯಾವಾಗ ತಿಮರೋಡಿ ಹಾಗೆ ಮಟ್ಟಣ್ಣನವರವರ ಆ ರಕ್ಷಾ ಕವಚದಿಂದ ಆಚೆ ಬಂದು ಯಾವಾಗ ಎಸ್ I T ಅಧಿಕಾರಿಗಳ ಮುಂದೆ ಮುಕ್ತವಾಗಿ ಮಾತನಾಡ್ಲಿಕ್ಕೆ ಅವನಿಗೆ ಅವಕಾಶ
ಅಲ್ಲ ಅಲ್ಲ ಅಲ್ಲಿ ಒಳಗಡೆ ಈಗ ಹಾ ಈಗ ಅಲ್ಲ, ನಾನ್ ಮಾತಾಡಕ್ ಬಿಡ್ಲಿಲ್ಲ ನೀವು. ಈಗ ಒಂದ್ ನಿಮಿಷ.
ಅಲ್ಲ, ನೀವೇ
ಸಿಕ್ತು,
ಅಲ್ಲ
ನೀವೇ ನೀವೇ ಅದನ್ನ ಹೇಳ್ತಾ ಇದ್ರೆ
ಆಗ ಸತ್ಯ ಹೇಳ್ದ
ಅಲ್ಲ ಈಗ
ಹೇಗೆ?
ಅನ್ನೋದು ಮಲ್ಲಿಕಾ ಅವ್ರದ್ದು ಸರ್,
ಅಲ್ಲ, ನೀ
ಅಲ್ಲ ಮಲ್ಲಿಕಾ
ನಂದಲ್ಲ ಸರ್,
ಅಲ್ಲ ಅದು
ಅವ್ರದ್ದು ಬಿಡಿ.
ನನ್ನದಲ್ಲ ಅವ್ರದ್ದು.
ಕೇಳ್ತಾ ಇದ್ದಾರಲ್ಲ, ನೀವು ಮತ್ತೆ ಪದೇ ಮತ್ತೆ ಪದೇ ಅದನ್ನೇ
ಅಲ್ಲ ಒಂದ್ ನಿಮಿಷ ಇರಿ ಮಲ್ಲಿಕಾ.
ಸತ್ಯ ನೀವ್ ಹೇಳಿ, ನಿಮಗ್
ಡೈವರ್ಟ್ ಮಾಡ್ಲಿಕ್ಕೆ
ಅಲ್ಲ
ಗೊತ್ತಿರೋದ್ ನೀವ್ ಹೇಳಿ,
ಹೇಳಿದಲ್ಲ,
ಈಗ ನಾನ್
ನನಗ್ ಗೊತ್ತಿರೋದ್ ನಾನ್ ಹೇಳ್ದೆ ಅಷ್ಟೇ.
ಅದೇ ಅದನ್ನ ಹೇಳ್ತಾ
ಇನ್ನೂ
ತಕರಾರು ಏನಿದೆ?
ಇರೋದಲ್ಲಲ್ಲ.
ನಾನ್ ಇನ್ನೂ ಆರಂಭನೇ
ಹಾ,
ಅಲ್ಲಲ್ಲ, ಇವತ್ತು ಅಪಾರವಾದ ಕಾಳಜಿ ಇರ್ತಕ್ಕಂಥ ನಿಮ್ಮಂತವ್ರಿಗೆ
ಮಾಡಿರಲ್ಲ. ಅಲ್ಲ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅವ್ರು ಹೇಳ್ಬಿಡ್ಲಿ ಸರ್,
ಅದ ಅಲ್ಲ, ದಲಿತರ ಹೆಣ್ಣು ಮಗಳು
ನಾನಿನ್ನೂ
ಅವ್ರು ಹೇಳ್ಬಿಡ್ಲಿ ಸರ್,
ಆಕೆ ಬಗ್ಗೆ ಒಂದು ಮಾತು
ನಾನ್ ಇನ್ನೂ ನನ್
ಅಲ್ಲ
ಚಕ್ಕರತ್ತ
ವರ್ಷನೇ ಕೊಟ್ಟಿರ
ಅವ್ರು
ಇಲ್ಲ. ಕಾಂಗ್ರೆಸ್
ನಾನ್ ಇನ್ನೂ
ಹೇಳ್ಬಿಡ್ಲಿ ಸರ್,
ಅವರು ಮಾತಾಡ್ತಾ ಇಲ್ಲ ಇವತ್ತು.
ನನ್ನ ವರ್ಷನೇ ನಾನ್ ಕಾಂಗ್ರೆಸ್ ಅಲ್ಲ.
ನಾನ್ ಪ್ರಶ್ನೆ ಕೇಳಿದೆ ಅವ್ರು ಉತ್ತರ ಕೊಟ್ಬಿಡ್ಲಿ, ಆಮೇಲೆ ನೀವ್
ನಾನ್
ಉತ್ತರ ಕೊಡಲ್ಲ ಅವರು, ಇನ್ನೊಂದು
ಹೇಳಿ.
ಈಗ ನಾನ್ ಒಂದ್ ಗಂಟೆ ತಗೊಳಲ್ಲ, ನಾನ್ ಸತ್ಯ ಕೇಳಕ್
ಗಂಟೆ ತಗೊಳ್ತಾರೆ ಇದನ್ನೇ. ಸತ್ಯ ಹೇಳಕ್ಕೆ ರೆಡಿ ಇಲ್ಲ ಅವರು. ಸತ್ಯನ ಒಪ್ಕೊಳ್ಳಿ.
ನೀವು
ನೀವು ರೆಡಿ ಇಲ್ಲ.
ಇವತ್ತು ಆಗಿರ್ತಕ್ಕಂಥ ಬದಲಾವಣೆ ಕಾರಣ ಏನು?
ಬದಲಾವಣೆ ಯಾಕಾಯ್ತು ಅಂತ ಕೇಳಿದ್ರಿ ಸರ್.
ಬದಲಾವಣೆ ಅಲ್ಲ, ಬದಲಾವಣೆ ಆಯ್ತಲ್ಲ ಈಗ ಜನಕ್ಕೆ.
ರಾಮು ಸರ್, ಕಿಚ್ಚಾಡಿ ಜನರಿಗೆ ವಿಷಯ ಕ್ಲೀನ್ ಆಗಿ ಹೋಗ್ಲಿ. ನೀವು ಚಿನ್ನಯ್ಯನ ಸ್ಟೇಟ್ಮೆಂಟ್ ಒನ್ ಸಿಕ್ಸ್ಟಿ ಫೋರ್ ಇಂದ ನಂತರದಲ್ಲಿ ಯಾಕೆ ಬದಲಾಯ್ತು ಅಂತ ನೀವು ಕೇಳಿದ್ರಿ, ಅದಕ್ಕೆ ಅವರ ಪತ್ನಿ ಕೊಟ್ಟಿರುವ ಹೇಳಿಕೆಯನ್ನ ನಿಮ್ ಮುಂದಿಟ್ಟಿದ್ದೀನಿ, ನೀವು ಅದ್ರಲ್ಲಿ ಏನ್ ತಪ್ಪಿದೆ ಹೇಳಿ.
ಈಗ ಈಗ ಚಿನ್ನಯ್ಯನ್ ಪರ ನಿಂತಂತ ವಕೀಲರು ಯಾರು?
ಹ್ಮ್
ಕೆ ವಿ ಧನಂಜಯ ಅಂತ ವಕೀಲರು.
ಹ್ಮ್
ಅವ್ರಿಗೇನು ಹಣ ಪರ್ಚೇಸ್ ಮಾಡುವಂತವ್ರು ಯಾರು ಇಲ್ಲ ಕೆ ವಿ ಧನಂಜಯ ಅವ್ರನ್ನ.
ಹ್ಮ್ ಹ್ಮ್
ಕೆ ವಿ ಧನಂಜಯ ಅವ್ರು ಯಾಕೆ ಹಿಂದೆ ಸರಿದ್ರು? ಚಿನ್ನಯ್ಯನ ಸ್ಟೇಟ್ಮೆಂಟ್ ಬದಲಾವಣೆ ಆದ್ಮೇಲೆ ಹಿಂದೆ ಸರಿದ್ರೆ ಹೊರತು
ಸತ್ಯ ಗೊತ್ತಾಯ್ತು, ಸತ್ಯ ಗೊತ್ತಾಗಿ ಬದಲಾವಣೆ ಆದ್ರು.
ಹ್ಮ್
ಸೊ ಅದನ್ನ ಆರಂಭದಲ್ಲಿ ಚಿನ್ನಯ್ಯ ಒಬ್ಬ ಲಾಯರ್, ಮೋಸ ಅಲ್ಲ, ಈಗ ಅದು ಷಡ್ಯಂತ್ರ ಇರ್ಬೋದು.
ಸತ್ಯ ಗೊತ್ತಾಯ್ತಲ್ಲ, ಇದು ಮೋಸದ ಒಂದು ಹಗರಣ ಇದು.
ಹ್ಮ್
ಚಿನ್ನಯ್ಯ ಸ್ಟೇಟ್ಮೆಂಟ್ ಬದಲಾವಣೆ ಆಗಕ್ಕೆ, ಪೊಲೀಸ್ ಕಸ್ಟಡಿಲಿ ಬದಲಾವಣೆ ಆಗಕ್ಕೆ ಇವ್ರು ಹೇಳೋ ಪ್ರಕಾರ ಅಲ್ಲಿಂದ ನಮ್ ಸರ್ಕಾರ ಅಂತಲ್ಲ.
ಅಂದ್ರೆ ನಿಮ್ದೇ ಸರ್ಕಾರ ಷಡ್ಯಂತ್ರ ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸಿ ಅವ್ರು ಮಾಡಿದ್ರ ಇದು?
ಈಗ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ನನಗೆ ನೋಡಿ, ಅಲ್ಲ ರೀ ಕೇಳಿಸ್ಕೊಳ್ರಿ ಒಂದ್ ನಿಮಿಷ, ಜನರ ಅಭಿಪ್ರಾಯ ಹೇಳ್ತಾ ನೀನ್ ಕೇಳಿಸ್ಕೊಳ್ಳಿ.
ಇದು ಬಿಜೆಪಿ ಅವ್ರು ಮಾಡಿದ್ರ? ಇದು ನಿಮ್ದೇ ಸರ್ಕಾರ ಅಲ್ವಾ? ನೈತಿಕ ಜವಾಬ್ದಾರಿ ಇಲ್ವಾ ನಿಮ್ ಸರ್ಕಾರಕ್ಕೆ? ಇವತ್ತು ನಿಮ್ಮ ಮುಖ್ಯಮಂತ್ರಿಗಳು, ನಿಮ್ಮ ಗೃಹ
ನೋಡ್ತಾ ಇರೋ ನನ್ ಮುಖ್ಯಮಂತ್ರಿ
ನಿಮ್ಮ
ಮಂತ್ರಿಗಳು ಏನ್
ಅಲ್ಲ,
ಸರ್ಕಾರ
ಮಾಡ್ತಾ ಇದ್ದಾರೆ?
ಕೇಳಿಸ್ಕೊಳ್ಳಿ, ಸರ್ಕಾರಕ್ಕೆ
ಬಿಜೆಪಿ ಸರ್ಕಾರದಾಗ ಏನ್
ಅವ್ರು ಕಂಟ್ರೋಲ್ ಮಾಡಕ್ ಶಕ್ತಿ
ಹೋಗಿತ್ತಲ್ಲ.
ಮಾಡಿದೆ?
ಇಲ್ವಾ? ಅವ್ರು
ಬಿಜೆಪಿ
ನೀವು ಬಿಜೆಪಿ
ಕಂಟ್ರೋಲ್ ಮಾಡಕ್
ಸರ್ಕಾರದಾಗ
ಸರ್ಕಾರದವರು ಅದೇ
ಆಗಲ್ವಾ?
ಏನ್ ಮಾಡಿದೆ?
ಮಾಡಿರೋದು, ನೀವು ಬಿಜೆಪಿ
ಬಿಜೆಪಿ ಅವರು ಬದಲಾವಣೆ ಮಾಡಕ್ ಆಗ್ತದಾ?
ಬಿಜೆಪಿ
ಈ
ಸರ್ಕಾರನೂ ಅದೇ
ಸರ್ಕಾರದಲ್ಲಿ
ನಾಟಕಗಳನ್ನ
ಮಾಡಿರೋದು.
ಯಾರು ಪದ್ಮಾವತ
ಆಡ್ತಕ್ಕಂಥದ್ದನ್ನ ಬಿಡಿ.
ಸೌಜನ್ಯ
ಪ್ರಕರಣ
ಇವತ್ತು
ಪ್ರಕರಣದಲ್ಲಿ ಏನ್ ಮಾಡಿಲ್ಲ
ಇದೆಲ್ಲ ಏನ್ ಮಾಡಿದ್ದೀರಿ ನೀವು?
ಬಡ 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 ಬಡ
ಸಿಬಿಐ
ಅವ್ರು ಸುಮ್ನೆ
ಚಿನ್ನರಾಮು ಸರ್, ನೀವು ಖುಷಿ
ಸಿಬಿಐ
ಮಾತಾಡಬಾರ್ದು, ಸುಮ್ನೆ ಮಾತಾಡಬಾರ್ದು.
ಪಡಿ, ನೀವು ಖುಷಿ ಪಡಿ. ಯಾಕೆ ಗೊತ್ತಾ, ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಕೂಡ ದಿನೇಶ್ ಗಾಣಿಗ ಅವರು ಸರ್ಕಾರವನ್ನ ದೂಷಣೆ ಮಾಡ್ತಿದ್ದಾರೆ, ಸರ್ಕಾರ ಕೂಡ ಸರಿ ಇಲ್ಲ, ಅವ್ರು ಕೂಡ ಪ್ರಭಾವಿಗಳ ಪ್ರಭಾವಕ್ಕೊಳಗಾಗಿ ತನಿಖೆ ಮಾಡ್ತಿಲ್ಲ. ಅಪ್ಪಿತಪ್ಪಿ ಬಿಜೆಪಿ ಸರ್ಕಾರ ಇದ್ದಿದ್ರೆ ನಿಮ್ ಗತಿ ಏನಾಗಿರ್ತಿತ್ತು ಯೋಚನೆ ಮಾಡಿ. ಖುಷಿ ಪಡಿ ಸರ್, ನೀವು
ಅಲ್ಲ, ಯಾವ ಅಲ್ಲ, ಅವ್ರು
ಈಗ
ಇವತ್ತು ನಮ್ಮ
ಖುಷಿ ಪಡಿ. ನೀವು
ಮಾಡಿದ್ವಾಗ ಆವಾಗ ಅದನ್ನೇ
ಅಮ್ಮ ಒಂದ್ ಮಾತು ಹೇಳ್ತಾ ಇದ್ಲು,
ಅವ್ರ ಉತ್ತರ
ಅದೇ ಕಥೆನೆ
ಇಲ್ಲ, ಈಗ ಒಂದ್ ನಿಮಿಷ
ಕೊಡ್ಲಿ ಸರ್, ಅವ್ರ ಉತ್ತರ ಕೊಡ್ಲಿ,
ಮಾಡ್ತಿದ್ದು
ಆಮೇಲೆ
ಅವ್ರ ಉತ್ತರ
ದೂದ್ ದೂದ್
ಅವ್ರ.
ಈಗ
ಕೊಡ್ಲಿ, ಆಮೇಲೆ ಮಾತಾಡಿ,
ಪಾನಿ ಕಾ ಪಾನಿ.
ಚೀನಾ ಒಂದ್ ನಿಮಿಷ ರೀ, ಅಲ್ಲ ಇದೊಂದು
ಅವ್ರ ಉತ್ತರ ಕೊಡ್ಲಿ.
ಸತ್ಯವೇ ಯಾವತ್ತು ಉಳಿಯೋದು,
ಮುಗಿಸ್ಬಿಡ್ತೀನಿ,
ಹಾ,
ಯಾವತ್ತು ಅಸತ್ಯಕ್ಕೆ ಜವಾಬ್ದಾರಿ ಬರಲ್ಲ.
ಇದೊಂದು ಮುಗಿಸ್ಬಿಡ್ತೀನಿ ಒಂದ್ ನಿಮಿಷ ರೀ. ಈಗ ಚೀನಾರಾವು ಅವ್ರು ಇವತ್ತು ಬಂದ್ಬಿಟ್ಟು ಈಗ ಬಿಜೆಪಿ
ದೂದ್ ಕಾ ದೂದ್, ಪಾನಿ ಕಾ ಪಾನಿ. ಇವತ್ತು ಸತ್ಯ
ಅವ್ರ
ಅವರು ಒಂದ್ ನಿಮಿಷ,
ಉಳಿತದೆ, ಅಸತ್ಯಕ್ಕೆ
ಉತ್ತರ ಕೊಡ್ಲಿ ಸರ್, ಅವ್ರ ಸಮಯ ಈಗ
ಅಲ್ಲ ಒಂದ್ ನಿಮಿಷ ರೀ ಕೇಳಿಸ್ಕೊಂಬಿಡಿ.
ಜವಾಬ್ದಾರಿ ಇಲ್ಲ. ಇವತ್ತು ನೀವು
ಸರ್, ಅವ್ರ ಸಮಯ, ಉತ್ತರ
ಈಗ ಈ
ನೀವು ನಾಟಕಗಳು
ಕೊಡ್ಲಿ
ಧರ್ಮಸ್ಥಳದ ವಿಚಾರದಲ್ಲಿ ಧರ್ಮಸ್ಥಳದ ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಒಂದ್ ನಿಮಿಷ ನಿಮ್ಗೆ ಇದೊಂದು ಹೇಳ್ಬಿಡ್ತೀನಿ.
ಆಡೋದನ್ನ ಬಿಡಿ. ನೀವು ಇಲ್ಲಿ ಇಬ್ರು ಕೂತ್ಕೊಂಡು ಒಂದ್ ಸೈಡ್ ಮಾತಾಡ್ತಾ ಇದ್ರಲ್ಲ, ಇವತ್ತು ಹೆಣ್ಮಕ್ಳ ಬಗ್ಗೆ ಸಮಸ್ಯೆ ಏನು?
ಈಗ ಧರ್ಮಸ್ಥಳದ ವಿಚಾರದಲ್ಲಿ ಈ
ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ರಿ?
sir.
ಇವತ್ತು ಲೈವ್ ಆಕೆ
ಕ್ಷೇತ್ರದಲ್ಲಿ
I request both of you,
ಆಕೆಗೆ ಏನಾದ್ರು ಜೀವಕ್ಕೆ ಅಪಾಯ ಆದ್ರೆ, ಆಕೆಗೆ
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
Cheenaram ಅವ್ರ ಸಮಯ, ಅವ್ರು
ಈಗೇನೋ
ಜೀವಕ್ಕೆ ಅಪಾಯ ಆದ್ರೆ, ದಲಿತ ಹೆಣ್ಣುಮಗಳು ನಮ್ಮ
ಮುಗಿದ್ಬಿಡ್ಲಿ, ನೀವ್ ಆಮೇಲೆ ಮಾತಾಡಿ ಸರ್. ನಿಮಗೆ ಪ್ರಶ್ನೆ ಕೇಳಿದೀನಿ
ಅದೇ ಇವತ್ತು ದಲಿತ ಹೆಣ್ಮಗಳು ಅಂತೀರಲ್ಲ, ಅವತ್ತು ಅದೇ ಚಿನ್ನಯ್ಯನ ಅದೇ ಚಿನ್ನಯ್ಯನ ಅದೇ ಚಿನ್ನಯ್ಯನ ವಿರೋಧ ಮಾಡ್ಬೇಕಾದ್ರೆ ಅದೇ ಚಿನ್ನಯ್ಯನ್ಗೆ ರಕ್ಷಣೆ ಕೊಡ್ಬೇಕಾಗಿತ್ತು ಬಿಜೆಪಿ ಅವರು, ಯಾಕೆ ಕೊಡ್ಲಿಲ್ಲ?
ಹೆಣ್ಣುಮಗಳಿಗೆ ಅನ್ಯಾಯ ಆದ್ರೆ, ಸಾವಾದ್ರೆ, ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ ಯಾರು ಹೊಣೆ ಹೊರ್ತೀರಿ? ನೀವಿಬ್ರಲ್ಲಿ ಯಾರು ಹೊಣೆ ಹೊರ್ತೀರಿ? ಕಾಂಗ್ರೆಸ್ ಹೊಣೆ ಹೊರ್ತದ ಇಲ್ಲ ಗಾಣಿಗ ಅವರು ಹೊಣೆ ಹೊರ್ತಾರ? ಯಾರು ಹೊಣೆ ಹೊರ್ತೀರಿ? ಹೊರಿ ನೋಡೋಣ.
ನ್ಯಾಯ ಎಲ್ರಿಗೂ
ಇವತ್ತು ಅದ್ರ ಬಗ್ಗೆ ಮಾತಾಡಿ.
ಇಲ್ಲ ಕೇಶವ್ ಗೌಡ್ರೆ,
ಇವತ್ತು ಯಾಕೆ ಯಾಕೆ ಮಾತಾಡಲ್ಲ?
ಬೇಕು, ದಲಿತ ಹೆಣ್ಮಕ್ಳು ಮಾತ್ರ ಅಲ್ಲ,
ಕೇಶವ್ ಗೌಡ್ರದ್ ಮಾತ್ರ
ಇವತ್ತು ಯಾಕೆ ನೀವು ಅದ್ರ
ನ್ಯಾಯ
ವಾಯ್ಸ್ ಆನ್ ಇರ್ಲಿ,
ಬಗ್ಗೆ ಮಾತಾಡಲ್ಲ?
ಎಲ್ರಿಗೂ ಬೇಕು, ಅವರಿಗೂ ಬೇಕು,
ಬೇರೆ
ಇವತ್ತು
ಉಳಿದವ್ರಿಗೂ ಬೇಕು,
ಎಲ್ಲಾರು ಬೇರೆ ಎಲ್ಲಾರು ಔಟ್ ಆಫ್
ಬೇಕಾಗಿಲ್ಲ ಅವರು.
ಲಾಯರ್ ಇಲ್ವಲ್ಲ.
ಸ್ಕ್ರೀನ್.
ಉಳಿದಿರುವಂತ ಎಲ್ಲ.